ಶಾಂತರಾಗ್ರಿ, ಯಾಕಂದ್ರೆ ಮೈಕ್ ಸ್ವಲ್ಪ ಏನೋ ಸರ್ಕಾರದವ್ರು ಮಾಡಿಬಿಟ್ಟಿದ್ದಾರೆ. ಕರ್ನಾಟಕ ಸರ್ಕಾರ ಅಂದ್ರೆ ಟಿಪ್ಪು ಸುಲ್ತಾನ್ ಸರ್ಕಾರ ಇದ್ದಂಗ. ಕರ್ನಾಟಕ ಸರ್ಕಾರ ಅಂದ್ರೆ ಔರಂಗಜೇಬನ ಸರ್ಕಾರ. ಹಿಂದೂಗಳ ಪರವಾಗಿ ಮಾತಾಡಿದ್ರೆ ಬ್ಯಾನ್ ಆಗ್ತದೆ, ಸಾಬರ ಟಪ್ಗಿ ಹಾಕೊಂಡಾಗ ಖುಷಿ ಆಗ್ತದೆ, ಹಿಂದೂಗಳ ಪೇಟ ಸುತ್ತಕೊಂಡಾಗ ಕಿತ್ತಿ ಒಗಿತಾರೆ, ಕುಂಕುಮ ಕುಂಕುಮ ಹಂಚ್ಕೊಂಡಾಗಂತೂ ಅವ್ರ ಮಾರಿ ನೋಡಬಾರ್ದು. ಅದೇ ಗಡ್ಡ ಬಿಟ್ಟವ್ರು ಟಪ್ಗಿ ಹಾಕೊಂಡಾಗ ಹಲ್ಲು ಕಿಸಿತಾರೆ. ಬಂಧುಗಳೇ, ತುಮಕೂರಿನ ನಮ್ಮ ನಾಗರಕಟ್ಟೆ ಗಜಾನನ ಹಿಂದೂ ಈ ಒಂದು ಬೃಹತ್ವಾದಂಥ ವಿಸರ್ಜನಾ ಸಭೆಯಲ್ಲಿ ಸೇರಿದಂಥ ಸಮಸ್ತ ತುಮಕೂರು ಜಿಲ್ಲೆಯ ನನ್ನ ಎಲ್ಲ ಹಿಂದೂ ಬಾಂಧವರೇ, ತಾಯಿಂದ್ರೆ, ಅಣ್ಣ ತಮ್ಮಂದ್ರೆ, ಯುವಕರೇ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಮ್ಮ ಮಾಜಿ ಶಾಸಕರು, ನನ್ನ ಆತ್ಮ ಗೆಳೆಯ ಸೊಗಡು ಶಿವಣ್ಣ ಅವರೇ, ಅದೇ ರೀತಿಯಲ್ಲಿ ಹಿಂದೂ ಸಂಘಟನೆಯ ಮಂಜು ಭಾರ್ಗವ್ ಅವರೇ ಮತ್ತು ಹಿಂದೂ ರಕ್ತ ಕಣ ಕಣಲ್ಲಿ ಕುದೀತಿದೆ ಅನ್ನುವಂಥ ಪರಮೇಶ್ವರ್ ಅವರೇ, ಚಿದಾನಂದ ಅವರೇ, ಧನ್ಯಕುಮಾರ್ ಅವರೇ, ಹಿರಿಯರಾದಂಥ ನಮ್ಮ ಗಜಾನನ ಮಂಡಳಿಯ ಹಿಂದೂ ಮಹಾಗಣಪತಿ ಗಜಾನನ ಮಂಡಳಿಯ ಅಧ್ಯಕ್ಷರಾದಂಥ ಶೇಖರ್, TB Shekhar ಅವರೇ ಮತ್ತು ಎಲ್ಲ ಗಜಾನನ ಮಂಡಳಿ ಮತ್ತು ಎಲ್ಲ ಹಿಂದೂ ಸಂಘಟನೆಗಳ ನನ್ನ ಎಲ್ಲ ಹಿರಿಯ ಕಾರ್ಯಕರ್ತ ಬಂಧು ಭಗಿನಿಯರು, ಇವತ್ತು ಕರ್ನಾಟಕದಲ್ಲಿ ಹಂಗ ಹಿಂದೆ ಗಜಾನೋತ್ಸವನ ಯಾಕೆ ಪ್ರಾರಂಭ ಆಗಿತ್ತಂದ್ರೆ ಬ್ರಿಟಿಷರನ್ನ ಒದ್ದೋಡಿಸ್ಲಿಕ್ಕೆ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಮನೆಯಲ್ಲಿ ಕೂಡಿಸುವಂತ ಗಣಪನನ್ನ ಸಾರ್ವಜನಿಕ ಗಣಪನನ್ನಾಗಿ ಮಾಡಿ ಇಡೀ ಅಖಂಡ ಭಾರತದಲ್ಲಿ ಹಿಂದೂಗಳನ್ನ ಏಕತೆ ಮಾಡಲಿಕ್ಕೆ ಅಂದು ಲೋಕಮಾನ್ಯ ತಿಲಕ್ ಅವರು, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರು ಈ ರೀತಿ ಒಂದು ಹಿಂದೂ ಮಹಾಗಣಪತಿ ಅನ್ನುವಂಥ ಒಂದು ಹೆಸರಿನಿಂದ ನಾವೆಲ್ಲ ಗಣಪತಿಯನ್ನ ಭಾರತದ ಮೂಲೆ ಮೂಲೆಯಲ್ಲಿ ಇವತ್ತು ಕೂಡಿಸ್ತಾ ಇದ್ದೀವಿ ಒಂದು ವೇಳೆ. ಆದ್ರೆ ಇವತ್ತು ಮತ್ತೆ ಗಣಪತಿ ಮಹತ್ವ ಯಾಕಾಗಿದೆ ಅಂದ್ರೆ ಈ ದೇಶದಲ್ಲಿರುವಂತಹ ಕಂಟ್ರಿ ಜಾತ್ಯತೀತರು ಸಾಬರಿಗೆ ಹುಟ್ಟದಂಗೆ ಮಾಡುವಂತ ಕೆಲವೊಂದು ಹಿಂದೂಗಳು, ಸಾಬರಿಗಾಗಿ ಈ ಸರ್ಕಾರ ಇದೆ ಅಂತ ಹೇಳಿ ತಿಳ್ಕೊಂಡಂತ ನಾವು ಕೆಲವು ನಾಲಾಯಕ ರಾಜಕಾರಣಿಗಳು, ಇಂಥ ಭ್ರಷ್ಟ ಹಿಂದೂ ವಿರೋಧಿ ರಾಜಕಾರಣಿಗಳನ್ನ ಕಿತ್ತೊಗೆದು ಯಾವ ರೀತಿ ಇವತ್ತು ನೋಡ್ಲಕತ್ತೀವಿ ನಾವು, ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು ತುಂಬಿ ತುಳುಕ್ತಾ ಇದೆ. ಬರೇ ಲೂಟಿ ಮಾಡೋದು, ಬರೇ ಲೂಟಿ, ಕೆಲಸ ಇಲ್ಲ. ಬರೇ ಏನ್ ಬಾಯಿ ತೆಗೆದ್ರೆ ಗ್ಯಾರಂಟಿ ಅಂತ ಹೇಳ್ತಾರೆ. ಇವ್ರ ಗ್ಯಾರಂಟಿ ನಾವು ಮುಗಿಸ್ಬೇಕಾದ್ರೆ ಇವ್ರ ಗ್ಯಾರಂಟಿ ಮುಗೀತದೆ, ಇನ್ನು ಭಾಳ ದಿವಸ ಹೋಗೋದಿಲ್ಲ. ನಾವು ಗ್ಯಾರಂಟಿ 2028ರ ತನಕ ಇರ್ತೈತೆ ಅಂತ ತಿಳ್ಕೊಂಡಿದ್ದೀವಿ. ನಮ್ಮ ಯುವಕರು ಇವತ್ತ ಸಾಕು ಸಾಕಾಗೈತಿ. ಸಾಬರಿಗೆ ಕಾಂಟ್ರಾಕ್ಟು, ಸಾಬರಿಗೆ ಮೀಸಲಾತಿ, ಸಾಬರ ಕಾಲನಿಗಳ ಅಭಿವೃದ್ಧಿ. ನಿನ್ನೆ ಬೆಂಗಳೂರಿನಲ್ಲಿ ಸಾಬರ ಸಭೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ, ಇಸ್ಲಾಂ ಅಂದರೆ ಶಾಂತಿ, ಪ್ರವಾದಿ ಅಂದರೆ ಶಾಂತಿ ದೂತ. ಸಿದ್ದರಾಮಣ್ಣ, ನಮ್ಮ ನಿನ್ನೆ ಮದ್ದೂರದಲ್ಲಿ ಕಲ್ಲು ಒಗೆದವ್ರು ಯಾರು ಸಿದ್ದರಾಮಣ್ಣ? ಈದ್ ಮಿಲಾದಲ್ಲಿ ಪಾಕಿಸ್ತಾನ ಜೆಂಡಾ ಹಾರಿಸೋರು ಯಾವ ತಾಯಿಗಣ್ಣ ನನ್ನ ಮಕ್ಕಳು ಸಿದ್ದರಾಮಣ್ಣ? ಪ್ಯಾಲೆಸ್ತಾನ್ ಧ್ವಜ ಹಾರಿಸಿದ ಆ ಹಲ್ಕಟ್ ನನ್ನ ಮಕ್ಕಳು ಯಾರು ಸಿದ್ದರಾಮಣ್ಣ? ಸಿದ್ದರಾಮಣ್ಣ, ಒಬ್ಬರೇ ಒಬ್ಬ ಹಿಂದೂ, ಒಬ್ಬರೇ ಒಬ್ಬ ಹಿಂದೂ ಈ ದೇಶದಲ್ಲಿ ಈದ್ ಮಿಲಾದದಲ್ಲಿ, ಈದ್ ಮಿಲಾದ್ ಮುಸ್ಲಿಮರ ಪವಿತ್ರ ಒಂದು ಹಬ್ಬದಲ್ಲಿ ಒಬ್ಬ ಹಿಂದೂ ಕಲ್ಲು ಎಲ್ಲಾದ್ರೂ ಈ ದೇಶದಲ್ಲಿ ಒಗೆದಾನ ಬಂಧುಗಳೇ? ಅಂದ್ರ ನೀವು ಕಲ್ಲು ಯಾಕೆ ಒಗಿಲಕತ್ತಿರೋ ಹಳಕಟ್ಟು ನನ್ನ ಮಕ್ಕಳೇ ಅಂತ ನಾ ಕೇಳ್ತೀನಿ. ಪಾಕಿಸ್ತಾನ ಹುಟ್ಟಿದ್ರೆ ಪಾಕಿಸ್ತಾನಕ್ಕೆ ಹೋಗ್ರಿ. इस देश में रहना होगा, वंदे मातरम कहना होगा. ಭಾರತದಲ್ಲಿ ನೀವು ಇರಬೇಕಾದ್ರೆ ಭಾರತ್ ಮಾತಾ ಕಿ ಜೈ ಅನ್ಬೇಕು. ನಿನ್ನೆ ನನಗ ಮದ್ದೂರಿನಲ್ಲಿ 70ನೇ ಕೇಸು ಹಾಕ್ಯಾರ, ತುಮಕೂರಿನಾಗ 71ನೇ ಲಾಗು ಆಗ್ತದೆ. ನಾನು ನಿಮಗೆಲ್ಲ ಇಲ್ಲಿ ಸೇರಿದಂತ ದೇಶಭಕ್ತರಿಗೆ ಕೇಳ್ತೀನಿ, ಪಾಕಿಸ್ತಾನ ಜೆಂಡಾ ಹಾಕಿದವ್ರಿಗೆ ಬಾಯಾಗ ಹಾಕಿ ಗುಂಡು ಹೊಡಿಬೇಕೋ ಬೇಡ? ಪಾಕಿಸ್ತಾನ್ ಜಿಂದಾಬಾದ್.
ಅವ್ರಿಗೆ ಹಿಂದಿಂದ ಗುಂಡು ಹಾಕ್ಬೇಕು ಬೇಡ? ಅಲ್ರೋ ಮಕ್ಕಳ, ಈ ದೇಶದ ಅನ್ನ ತಿಂತೀರಿ, ನೀರು ಕುಡಿತೀರಿ, ಗಾಳಿ ಸೇವಿಸ್ತೀರಿ. ಆ ಪಾಕಿಸ್ತಾನ ಮಕ್ಕಳ, ಪಾಕಿಸ್ತಾನದವ್ರಿಗೆ ತಿಲ್ಲಾಕ ಜೋಳ ಇಲ್ಲ, ತಿಲ್ಲಾಕ ಅಕ್ಕಿ ಇಲ್ಲ. ಅಲ್ಲೇನು RSS ಐತನ ಪಾಕಿಸ್ತಾನದಾಗ? ವಿಶ್ವ ಹಿಂದೂ ಪರಿಷತ್ ಐತನಲ್ಲಿ? ಶ್ರೀರಾಮ ಸೇನಾ ಐತನೋ? BJP ಐತನೋ? ಮತ್ತು ಮಕ್ಕಳೇ, ನಿಮ್ಮ ಮಸೂತಿ ಮ್ಯಾಗ ನೀವೇ ಬಾಂಬ್ ಹಾಕೋತಿರೋ ಅಯೋಗ್ಯ ನನ್ನ ಮಕ್ಕಳೇ. ಹೋಗಿ ಬರ್ರಪ್ಪ, ಜಗತ್ನಾಗ ಮುಸಲ್ಮಾನ್ರು ಯಾವ ದೇಶನಾಗ ಶಾಂತಿ ಅದಾರ? ಇಂಗ್ಲೆಂಡ್ನಾಗ ಶಾಂತಿ ಇಲ್ಲ, ಅಮೇರಿಕಾದಾಗ ಶಾಂತಿ ಇಲ್ಲ, ಜಪಾನ್ದಾಗ ಶಾಂತಿ ಇಲ್ಲ, ಜರ್ಮನ್ದಾಗ ಶಾಂತಿ ಇಲ್ಲ, ಸ್ವಿಟ್ಜರ್ಲೆಂಡ್ನಾಗ ಶಾಂತಿ ಇಲ್ಲ, ಇಟ್ಲಿ ಒಳಗೆ ಶಾಂತಿ ಇಲ್ಲ, ಫ್ರಾನ್ಸ್ದಾಗ ಶಾಂತಿ ಇಲ್ಲ. ಇವತ್ತು ಬಾಂಗ್ಲಾದೇಶ ನೀವು ಹೇಳ್ತೀರಿ, ಎಷ್ಟು ಹಿಂದೂಗಳು ಕಗ್ಗೊಲೆ ಆಗ್ತಾ ಇದ್ದಾವೆ. ಬಂಧುಗಳೇ, ಕರ್ನಾಟಕವನ್ನ ಈ ಸರ್ಕಾರ ಪಾಕಿಸ್ತಾನ ಮಾಡ್ಲಿಕ್ಕೆ ಹೊಂಟಿದೆ. ಆಗುವುದಿಲ್ಲ ಅಂದ್ರೆ ನೀವು ಯಾವ ಗ್ಯಾರಂಟಿ ನೋಡ್ಲಾರ್ದೆ ಯಾರು ಹಿಂದೂ ಪರವಾಗಿ ಗಟ್ಟಿರ್ತಾರ ಅವ್ರು ಓಟ್ ಹಾಕ್ಬೇಕು. ಇವತ್ತು ನೀವು ಬಂದಿರಲ್ಲ ಇಷ್ಟು ಜನ, ಒಂದು 15-20 ಸಾವಿರ ಜನ ನೀವೇನು ಸೇರಿರಲ್ಲ. ನೀವೇನು ಗಾಡಿ ಕೊಟ್ಟು ಕಳ್ಸ್ಯಾರೇನ್ರಿ ಯಾರ? 500 ರೂಪಾಯಿ ಕೊಟ್ಟಾರೇನ್ರಿ? ಕಳಿಸಿ ಕೊಟ್ಟಾರೇನ್ರಿ? ನೀವು ಎದಕ್ಕೆ ಬಂದಿರಿ? ಸನಾತನ ಹಿಂದೂ ಧರ್ಮಕ್ಕಾಗಿ ಬಂದಿರಿ. ಮದ್ದೂರು ಇಡೀ ಕರ್ನಾಟಕದ ರಾಜಕಾರಣದ ಚಿತ್ರ ಬೇರೆ ಮಾಡ್ಯದ. ಇವತ್ತು ನಾ ಒಕ್ಕಲಿಗ, ನಾ ಲಿಂಗಾಯತ, ನಾ ದಲಿತ, ನಾ ಮರಾಠ, ನಾ ಬಂಜಾರ, ನಾ ಬ್ರಾಹ್ಮಣ, ನಾ ವೈಶ್ಯ, ಯಾವುದೂ ಇಲ್ಲ. ನಾವೆಲ್ಲ, ನಾವೆಲ್ಲ, ನಾವೆಲ್ಲ. ಕೆಲವೊಂದು ಸ್ವಾಮಿಗಳು ತಮ್ಮ ಧರ್ಮದ ಪ್ರಚಾರ ಮಾಡೋದು ಬಿಟ್ಟು ಏನ್ ಹೇಳ್ತಾರೆ ಗೊತ್ತೇನು? ಲಿಂಗಾಯತ ಮತ್ತು ಇಸ್ಲಾಮು ಒಂದೇ ವೇದಿಕೆ. ಮತ್ತು ಕ್ಯಾಮಿ ಅರ್ಬಿ ಹಾಕಿ ಹಾಕೊಂಡ್ರಿ ಹೋಗ್ರಲ್ಲ ಸಾಬ್ರೊಳಗ, ಕೆಲಸ ಇಲ್ಲ ನಿಮ್ಗೆ? ಅಂದ್ರೆ ಲಿಂಗಾಯತ್ರೊಳಗ ತಂಗಿನ ತಾಯಿನ ಯಾರು ಲಗ್ನ ಆಗ್ತಾರೇನ್ರಿ? ಅಲ್ಲಿ ಆಗ್ತಾರ ಅವ್ರು, ಯಾರು ಹೇಳ್ತಾರಲ್ಲ ಅವರು, ಆ ತಾಯಿನೂ ಆಗ್ತಾರೆ, ಮಗಳು ಆಗ್ತಾರೆ, ಎಲ್ಲಾರು ಆಗ್ತಾರೆ. ನಮ್ಮ ಲಿಂಗಾಯತ್ರೊಳಗೆ ಯಾರು ಆಗ್ತಾರ ಅಂದ್ರೆ ಇಸ್ಲಾಂ ಲಿಂಗಾಯತ್ ಹೆಂಗ್ ಒಂದಾಗ್ತದ? ಕೆಲವೊಂದು ಮಂದಿ ಸ್ವಾಮಿಗಳದ ಕೆಲಸ ಇವ್ರು ಬಿಟ್ಟಾರ, ಇವರು ಹಿಂದೂ ಧರ್ಮ ಬಿಟ್ಟಾರೆ, ಎಲ್ಲ ಬಿಟ್ಟಾರ. ಯಾರು ಹಿಂದೂ ಬರ್ಸ್ಬೇಡ ಅಂತ ಒಬ್ಬ ನನ್ನ ಮಗ ಹೇಳ್ತಾನ. ಇವತ್ತ ಲಿಂಗಾಯತರು ಬೇರೆ, ವೀರಶೈವರತ್ ಮತ್ತೆ ನಮ್ಮಲ್ಲಿ ಡಿಫ್ರೆನ್ಸಿಯೇಷನು. ಆದ್ರೆ ಬಂಧುಗಳೇ, ನಾವ್ಯಾರು, ನೀವು ಯಾರು ಲಿಂಗಾಯತರಿ, ವೀರಶೈವರಿ, ಒಕ್ಕಲಿಗರಿ, ಮರಾಠರಿ, ರಾಜಪೂತ್ರಿ, ದಲಿತರಿ, ಎಡಗೈರಿ, ಬಲಗೈರಿ, ಆದ್ರೆ ನಾವೆಲ್ಲ ಒಂದಾಗಿದ್ರೆ ಮಾತ್ರ ಭಾರತ ಉಳಿತದೆ.
ನಮ್ಮನ್ನು ಹೊಡಿಲಕ್ಕೆ ಪ್ರಯತ್ನ ಮಾಡ್ತಾರೆ. ಇವತ್ತು ಮುಸ್ಲಿಮರಿಗೆ ಮೀಸಲಾತಿ ಕೊಡ್ತಾ ಇದ್ದಾರೆ ಸರ್ಕಾರಿ ನೌಕರಿಯಲ್ಲಿ, ಕಾಂಟ್ರಾಕ್ಟಲ್ಲಿ ಮುಸ್ಲಿಮರಿಗೆ ಮೀಸಲಾತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಿಯೂ ಸಹ ಅವ್ರು ಹೇಳಿದ್ದಾರೆ, ಯಾವುದೇ ಧರ್ಮಾಧಾರಿತ ಮೀಸಲಾತಿ ಕೊಡಬಾರದು. ಆದರೆ ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕದಲ್ಲಿ ಮುಸ್ಲಿಂ ಮೀಸಲಾತಿ ಜಾರಿ ಮಾಡಿದೆ. ಇದನ್ನ ವಿರೋಧ ಮಾಡಬೇಕು ಬೇಡ? ನಾವೆಲ್ಲ ಒಂದಾಗಬೇಕು. ಕಾಂಗ್ರೆಸ್ಸು, BJP, JDS ಏನೂ ಇಲ್ಲ. ನಮ್ಮ ಧರ್ಮಕ್ಕೆ ಒಂದು ರೀತಿ ಯಾವುದೇ ಅನ್ಯಾಯ ಆದಾಗ ನಮ್ಮ ಧರ್ಮವನ್ನು ಯಾರಾದರೂ ಮನಸ್ಸು ನೋಯಿಸಿದ್ರೆ ನಮ್ಮ ಕೆಲಸ ಬ್ಯಾಲೆಟ್ನಲ್ಲಿ ಹಿಂಗೆ ಕೊಯ್ ಕೊತ್ತು ಹೋದ್ರೆ ಹೆಂಗೆ ನರೇಂದ್ರ ಮೋದಿಯನ್ನು ಪ್ರಧಾನಮಂತ್ರಿ ಮಾಡಿರಲ್ಲ, ಹಂಗ ಕರ್ನಾಟಕಕ್ಕೆ ಒಬ್ಬ ಯೋಗಿ ಬೇಕಾಗಿದೆ. ಕರ್ನಾಟಕಕ್ಕೆ ಆದಿನಾಥ ಯೋಗಿ ನಂತರ ಪ್ರಧಾನ ಮುಖ್ಯಮಂತ್ರಿ ಆಗ್ಬೇಕೋ ಬೇಡ? ಬೇಕೋ ಬೇಡ? ಹಾಗಾದ್ರೆ ಮುಂದಿನ ದಿವಸ ನಾ ಒಂದು ಮಾತು ಹೇಳ್ತೀನಿ ಬಂಧುಗಳೇ, ಮದ್ದೂರಿನಲ್ಲಿ ನಮ್ಮ ಜನ ಹೇಳಿದ್ರು, ಅಲ್ಲೇನು ನನ್ನ ಜಾತಿನೇ ಇಲ್ಲ, ಲಿಂಗಾಯತರೇ ಇಲ್ಲ ಅಲ್ಲಿ. ಜನರ ಹುಡುಗರ ಪ್ರೀತಿ ವಿಶ್ವಾಸ, ಅವರು ನನ್ನನ್ನು ಕಾಲು ಮುಗಿದು ನೋಡಿದ್ರೆ, ಪ್ರೀತಿ ಮಾಡೋದು ನೋಡಿ, ಯತ್ನಾಳ್ರೆ ಹಿಂದೂಗಳ ಪರವಾಗಿ ನೀವು ಕರ್ನಾಟಕದ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಆಶೀರ್ವಾದ ಮಾಡ್ತಾರೆ. ನಾ ಮುಖ್ಯಮಂತ್ರಿ ಆದ್ರೆ ಮೊದಲೇ ಕೆಲಸ ಏನ್ ಮಾಡ್ತೀನಿ ಅಂದ್ರೆ, ಏನ್ ಮಾಡ್ತೀನಿ? JCB. ಎರಡನೇದು ಭ್ರಷ್ಟಾಚಾರ ಇಲ್ಲದ ಸರ್ಕಾರ. ನರೇಂದ್ರ ಮೋದಿ ಅವ್ರು ಹೆಂಗ್ ಭ್ರಷ್ಟಾಚಾರ ಇಲ್ಲ ಸರ್ಕಾರ ಇದೆ ಕರ್ನಾಟಕದಲ್ಲಿ ಬರ್ತದೆ. ಯಾರೇ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂದ್ರೆ ಡಮ್ ಅಲ್ಲೇ. ಪೊಲೀಸ್ ಸ್ಟೇಷನ್ ಕರ್ಕೊಂಡು ಬಂದು ಪಂಚನಾಮ ಮಾಡೋದೇನು ಅವಶ್ಯ ಇಲ್ಲ. ಸೀದಾ ಜನ್ನತ್. ಜನ್ನತ್ನಾಗ 72 ಸುಂದರ 30 ಫೂಟಿನ ಮಹಿಳೆಯರು. ಇವ್ರ ಕಾಲ ಕಲ್ ಕೈಯ ಒತ್ತಾಡ್ತ ನನ್ನ ಮಕ್ಕಳು. ಅವ್ರ ಧರ್ಮ ಹೇಳ್ತದೆ ಹಿಂದೂಗಳನ್ನ ಕಾಫೀರ್ ಅಂದ್ರೆ ನಾನ್ ಮುಸ್ಲಿಂ ಯಾರು ಅದಾರ, ಒಬ್ಬನ ಹೊಡೆದ್ರೆ ಅವ್ರಿಗೆ ಡೈರೆಕ್ಟ್ ಜನ್ನತ್ ಸಿಗ್ತದತ್ತೆ. ಅವ್ರ ಧರ್ಮ ಹೇಳ್ತೈತೆ. ನಾ ಹೇಳ್ತೀನಿ, ಯಾವರೇ ಪಾಕಿಸ್ತಾನ ಜಿಂದಾಬಾದ್ ಅನ್ನೋನೊಬ್ಬನ ಜನ್ನತ್ ಕೊಟ್ಟು ಕಳ್ಸಿದ್ರೆ ನಮಗ ಕೈಲಾಸ ವೈಕುಂಠ ಸಿಗ್ತದೆ. ಸಿಗ್ತೈತಲ್ಲೋ? ಯಾರು ಇಂಥ ದೇಶಶತ್ರುಗಳು ನಮ್ಮ ಪೊಲೀಸರು ಹೊಡಿತಾರೆ, ಅವ್ರಿಗೆ ಪ್ರಮೋಷನ್ ಸಿಗ್ತದೆ.
ನನ್ನ ಸರ್ಕಾರ ಬಂದ ಮ್ಯಾಗ ಹಿಂಗೆ ಕಾನೂನು ಈ ರಾಜ್ಯದಾಗ. ಇಲ್ಲಕಂದ್ರೆ ನಮ್ಮ ದೇಶ ಉಳಿದಿಲ್ರಿ. ಅಲ್ರಿ, ನನ್ನ ಮಕ್ಕಳು 10-12% ಇಟ್ಟೇ ಅದಾರ, ಇಟ್ಟು ಹಾರಾಡ್ತಾರೆ ನನ್ನ ಮಕ್ಕಳು. ರೋಡ್ಗೆಲ್ಲ ಅನಧಿಕೃತ ಮಸೀದಿನೇ, ಒಂದಕ್ಕೂ ಪರ್ಮಿಷನ್ ಇಲ್ಲ, ನೀರಿನ ಟ್ಯಾಕ್ಸ್ ತುಂಬುದಿಲ್ಲ, ಸರ್ಕಾರಕ್ಕೇನು ಕೊಡುವುದಿಲ್ಲ. ಮತ್ತು ಮಕ್ಕಳು ಅವ್ರ ಮನೆ ಮುಂದೆ ತಮಟೆ ಬಾರಿಸ್ಬಾರ್ದತ್ತೆ, DJ ಹಚ್ಚಬಾರ್ದತ್ತೆ. ನಾ ತುಮಕೂರು ಜಿಲ್ಲಾ ಅಧಿಕಾರಿಗಳಿಗೆ ಹೇಳಕ್ ಬಯಸ್ತಾ ಇದ್ದೀನಿ, DJ permission ಸುಮ್ಮನೆ ಕೊಡ್ರಿ. ಇವತ್ತ ನೀವು DJ permission ಕೊಡ್ಲಿಲ್ಲ ಅಂದ್ರ ಸುಪ್ರೀಂ ಕೋರ್ಟ್ನಾಗ ಏನ್ ಹೇಳ್ಯಾರ, 5 ಸಲ ಏನು ಒದರ್ತಾರಲ್ಲ ದಿನ, ಅದು ಆ ಮೈಕ್ ಬಂದ್ ಮಾಡ್ರಿ. ಸುಪ್ರೀಂ ಕೋರ್ಟ್ ಆದೇಶ ಪಾಲಿಸ್ತೀರಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಜಿಲ್ಲಾಧಿಕಾರಿಗಳೇ? ಸುಪ್ರೀಂ ಕೋರ್ಟ್ನ ಕಾನೂನು ಏನು ಆದೇಶವನ್ನು ಪಾಲಿಸ್ತೀರಾ? ಏನೂ ಗೊತ್ತಿಲ್ಲದ ನಾನು ಕೇಳ್ಕೊಂಡು ಹೇಳ್ತೀನಿ, ಸಣ್ಣ ಪುಟ್ಟ ಗಲಭೆ ಆಗಿದೆ ಅನ್ನುವಂಥ ಮಹಾನ್ ಗೃಹ ಮಂತ್ರಿಗಳೇ, ನಮ್ಮ ಗೃಹ ಮಂತ್ರಿಗಳಿಗೆ ಏನೂ ಗುರುತಿರೋದಿಲ್ಲ. ಹೋಗಿ ಪ್ರೆಸ್ನವ್ರು ಕೇಳ್ಕೊಂಡೇನೆ, ನನ್ನ ಗಮನಕ್ಕೆ ಬಂದಿಲ್ಲ, ನನಗೆ ಗೊತ್ತಿಲ್ಲ. ನಾನು ಸರಿಯಾಗಿ ನಮ್ಮ ಪೊಲೀಸ್ ಅಧಿಕಾರಿಗಳನ್ನ ಕೇಳಿ ತಿಳ್ಕೊಂಡು ನಿಮಗೆ ತಿಳಿಸ್ತೇನೆ. ಅದೇನು ಸಣ್ಣ ಪುಟ್ಟ ಗಲಭೆ, ಹಿಂದೂಗಳಿಂದಲೇ ಗಲಭೆಗೆ ಕಾರಣ. ಹಾಗಾದ್ರೆ ಗೃಹ ಮಂತ್ರಿಗಳಿಗೆ ಹಿಂದೂಗಳು ಯಾರು ಓಟ್ ಹಾಕಿಲ್ಲ, ಬರೀ ಸಾವಿರ ಹಾಕ್ಯಾರ ನಿಮಗ? ಬರ್ರಿ, ಮುಂದಿನ ಸಲ 2028ಕ್ಕೆ ತಿಳಿಸ್ತೀವಿ ನಾವು ಹಿಂದೂಗಳು ಒಂದಾಗಿ. ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು. 1944ರಾಗ ಒಂದು ವಿಚಾರವನ್ನ ಪುಸ್ತಕ ಬರೆದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಪುಸ್ತಕದ ಪಾರ್ಟಿಷನ್ ಆಫ್ ಪಾಕಿಸ್ತಾನ ಅಂತ ಒಂದು ಪುಸ್ತಕ ಬರೆದಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಹೇಳ್ತಾರೆ, ಗಾಂಧಿಗೆ ಸಲಹೆ ಕೊಡ್ತಾರೆ, ನೆಹರೂಗೆ ಸಲಹೆ ಕೊಡ್ತಾರೆ, ಏನಂದ್ರೆ ಭಾರತ ಮತ್ತು ಪಾಕಿಸ್ತಾನ ಈ ದ್ವಿರಾಷ್ಟ್ರ ಮಾಡಬಾರ್ದು, ಎರಡು ಭಾಗ ಇಬ್ಬಾಗ ಮಾಡಬಾರ್ದು. ಒಂದು ವೇಳೆ ಆ ನೆಹರೂನ ಪ್ರಧಾನಮಂತ್ರಿ ಮಾಡಬೇಕು ಸ್ವಾರ್ಥದಿಂದ ಭಾರತ ವಿಭಜನೆಯನ್ನ ಮೊಹಮ್ಮದ್ ಅಲಿ ಜಿನ್ನಾನ ಒತ್ತಾಯದಿಂದ ನೀವು ಮಾಡಿದ್ರೆ ಭಾರತದಲ್ಲಿರುವಂಥ ಮುಸಲ್ಮಾನರನ್ನ ಪಾಕಿಸ್ತಾನ ಕೊಟ್ಟು ಕಳಿಸ್ಬೇಕು.
ಪಾಕಿಸ್ತಾನದಲ್ಲಿರುವಂತಹ ದಲಿತರು ಹಿಂದೂಗಳನ್ನ ಭಾರತಕ್ಕೆ ತೆಗೆದುಕೊಂಡು ಬರಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಹಂಗಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ನಾವು ಗೌರವ ಕೊಡ್ಬೇಕಲ್ಲ. ಅವರು ಹೇಳಿದಂತ ಮಾತು ಇವತ್ತು ಸತ್ಯ ಆಗ್ತಾ ಇದೆಯಲ್ಲ. ಅಲ್ಲ, ನಮ್ಮ ಗಣಪತಿ ಹೋಗುವಾಗ ಉಗುಳ್ತಾರ, ಇಟ್ಟಿಟ್ಟೆ ಅದಾವು, ಮೆಣಸಿನಕಾಯಿ ಇಟ್ಟೆ ಅದಾವು, ಗಣಪತಿ ಮ್ಯಾಗ ಉಗುಳ್ತಾರ ಅಂದ್ರೆ ಎಂಥ ಸಂಸ್ಕಾರ ಕಲಿಸ್ಲಕತ್ತಾರ ವಿಚಾರ ಮಾಡಿ. ಒಬ್ಬ ಹೇಳ್ದ ಬಿಜಾಪುರ್ನಾಗ, ಏ ಗಣಪತಿ ಒಳಗೆ ದಾರು ಕುಡಿದು ಇದು ಮಾಡ್ತಾರ ಹಿಂದೂಗಳು ಹಂಗೆ ಹಿಂಗೆ ಅಂತ ಹೇಳ್ದ. ಅವನಿಗೆ ಹೇಳ್ದೆ ನಾನು, ಏ ಅಯೋಗ್ಯ ನನ್ನ ಮಗನೇ, ನಮ್ಮ ಹಿಂದೂ ಯುವಕರು ಸ್ವಲ್ಪ ಕುಡಿತಿರ್ಬೇಕು, ಎಲ್ಲೆಲ್ಲೂ ಕುಡಿತಾರೆ ಸ್ವಲ್ಪ, ಇಲ್ಲಿ ಕುಡಿಲಿಕ್ಕಿಲ್ಲ, ಕೆಲವೊಂದು ಕಡೆ ಮಾಡ್ತಾರೆ. ಆದ್ರ ಎಟ್ಟೆ ಕುಡಿಲಿ ಎಟ್ಟೆ ಡ್ಯಾನ್ಸ್ ಮಾಡಲಿ, ಭಾರತದ ವಿರುದ್ಧ ಘೋಷಣೆ ಮಾಡುವುದಿಲ್ಲ, ಮತ್ತೊಂದು ಧರ್ಮಕ್ಕೆ ಬೈಯುವುದಿಲ್ಲ. ನಾವೆಲ್ಲ ಒರಿಜಿನಲ್ ಹಿಂದೂಗಳು. ಯಾಕಂದ್ರ ಈಗೇನು ಕನ್ವರ್ಟ್ ಆಗ್ಯಾರಲ್ಲ ಈ ನನ್ನ ಮಕ್ಕಳು, ಇವರೆಲ್ಲ ಟಿಪ್ಪು ಸುಲ್ತಾನ ಔರಂಗಜೇಬ್ನಿಂದ ಕನ್ವರ್ಟ್ ಹೊಡಿತಾರ ಅಂದದ್ದು ಕನ್ವರ್ಟ್ ಆಗ್ಯಾವ. ಇವ್ರು ಮುತ್ಯಾನ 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 ಅಪ್ಪನ ಹೆಸರು ಮುತ್ಯಾನ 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 ಅಪ್ಪ ತೆಗೆದ್ರೆ ಮಂಜಪ್ಪನೇ ಇರ್ತೈತೆ, ಮಲ್ಲಪ್ಪನೇ ಇರ್ತದೆ, ಶಿವಕುಮಾರನೇ ಇರ್ತದೆ. ಯಾಕಂದ್ರೆ ಇವರೆಲ್ಲ ಕತ್ತಿ ತೋರ್ಸೋಣನೇ ಹೋಗೋಣ ಗಡ್ಡೆ ಬಿಟ್ಕೊಂಡು ಸಾಬ್ರಾಗಿಬಿಟ್ಟಾರ. ನಾವೇನು ಹಿಂದೂಗಳಿದ್ದೀವಲ್ಲ ಇಲ್ಲಿ ಕೇಸರಿ ಹಾಕಿ ಸುತ್ಕೊಂಡವ್ರು, ನಮ್ಮ ಮುತ್ಯಾನ ಮುತ್ಯಾನ ಮುತ್ಯಗಳು ಏನು ಬಂದ್ರು ಕನ್ವರ್ಟ್ ಆಗಲಿಲ್ಲ. ನಿನ್ನೆ ನಾನು ಹೋಗಿದ್ದೆ ಅಲ್ಲಿ ಯಾವುದು ಮದ್ದೂರ್ ಬಲ್ಲಿ ನಮ್ಮ ಅಲ್ಲಿ ಒಬ್ಬ ಹನುಮಂತ ದೇವ್ರನ್ನ ಟಿಪ್ಪು ಸುಲ್ತಾನ ಆ ಗುಡಿಯಿಂದ ಎತ್ತೊಯ್ದು ಹೊಳೆಯಾಗ ಹೋಗುದು, ಕಾವೇರಿಯಲ್ಲಿ ಹೋಗುದು, ಒಂದು ಜುಮ್ಮಾ ಮಸ್ತಿ ಕಟ್ಟ್ಯಾನ ಶ್ರೀರಂಗಪಟ್ಟಣ. ಇವತ್ತು ನೋಡ್ರಿ ಅಲ್ಲಿ ಆ ಹನುಮಂತ ದೇವ್ರನ್ನ ಉಳಿಸಲಿಕ್ಕೆ ನಮ್ಮ ಸಂಘ ಪರಿವಾರದವರು ಒಂದು ದೇವಸ್ಥಾನ ಕಟ್ಟಿ ಇವತ್ತು ರಕ್ಷಣೆ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಬಂದ ಮೇಲೆ ಕೋರ್ಟಿನಲ್ಲಿ ನಾವು ಕೇಸ್ ಗೆದ್ದು ಟಿಪ್ಪು ಸುಲ್ತಾನ್ ಜುಮಾ ಮಸೀದಿ ತೆಗೆದು ಅಲ್ಲಿ ಹನುಮಾನ ಮಂದಿರವನ್ನು ಮಾಡ್ತೀವಿ. ನ್ಯಾಯಾಲಯ ಆದೇಶ ಬಂದ ಮೇಲೆ ಎಲ್ಲೆಲ್ಲಿ ಹಿಂದೂಗಳ ದೇವಸ್ಥಾನಗಳನ್ನು ನೀವು ಕೆಡವಿರಲ್ಲ, ಅಲ್ಲಿ ಮತ್ತೆ ಪ್ರತಿಷ್ಠಾಪನೆ ಮಾಡುವಂತ ಕಾಲ ಕರ್ನಾಟಕದಲ್ಲಿ ಬರಬೇಕೋ ಬೇಡ? ಅದಕ್ಕೆ ಬಂಧುಗಳೇ, ಕೇವಲ ಗಣೇಶನ ಮೆರವಣಿಗೆಯಲ್ಲಿ ಅಷ್ಟೇ ನಮ್ಮ ಉತ್ಸಾಹ ತೋರಿಸೋದು ಬೇಡ. ಕರ್ನಾಟಕದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಕೆಲವೇ ಕುಟುಂಬಗಳು ಈ ರಾಜ್ಯವನ್ನು ಆಳ್ಬೇಕತ್ತಾರೆ.
ಅದಕ್ಕೆ ಅವಕಾಶ ಕೊಡೋದು ಬೇಡ. ನೀವು ನೋಡ್ರಿ, ನೀವು ಸಾಕಷ್ಟು ಲೂಟಿ ಮಾಡ್ರಿ ಕರ್ನಾಟಕ. ಮೊನ್ನೆ ನೋಡ್ರಿ, RCBದು ಘಟನೆ ಆಯ್ತು ಬೆಂಗಳೂರಿನಲ್ಲಿ. ಎಷ್ಟು ಜನ ನಮ್ಮವರು ಏನು ಮುಗ್ಧ ಜನ, ಅದರಲ್ಲಿ 12 ಜನ ಅಲ್ಲ, 11 ಜನರ ಪ್ರಾಣ ಹೋತು. ಯಾರೂ ರಾಜೀನಾಮೆ ಕೊಟ್ಟಿಲ್ಲ, ರಾಜೀನಾಮೆ ಕೇಳಿಲ್ಲ, ರಾಜೀನಾಮೆ ಕೊಟ್ಟಿಲ್ಲ, ಕೇಳೋರು ಕೇಳಿಲ್ಲ. ಅವರು ಇವರು ಅಡ್ಜಸ್ಟ್ಮೆಂಟು. ನಾ ಹೇಳಿದೆ ವಿಧಾನಸಭೆಯಲ್ಲಿ ನಮ್ಮ ವಿರೋಧ ಪಕ್ಷ ನಾಯಕ ಸನ್ಮಾನ್ಯ ಶ್ರೀ ಅಶೋಕ್ ಕುಮಾರ್ ಜಿ ಅವರಿಗೆ, ಅಶೋಕ್ ಅವರೇ, ಆ ಕರಿ ಬಸವ ಬಿಳಿ ಬಸವ ಅಧಿಕಾರಿ ಯಾರು ಗೊತ್ತಿಲ್ಲ ನಮಗೆ. ಇಲ್ಲಿ ಕೂತಾರಲ್ಲ ನಂಬರ್ 1 ಆರೋಪಿ ಸಿದ್ದರಾಮಯ್ಯ, ನಂಬರ್ 2 ಅಲ್ಲಿ ನಮ್ಮ ಜನರ ಪ್ರಾಣ ಹೋಗ್ತಾ ಇತ್ತು, ಆ ಕಪ್ಪಿಗೆ ಕಿಸ್ಕೊಳ್ಳಕತ್ತಿದ್ದೆ. ನಂಬರ್ 2ನೇ ಆರೋಪಿ ಯಾರು? ಮೂರನೇ ಆರೋಪಿ ಯಾರು? 3 ಮಂದಿನ ಆರೋಪಿ ಮಾಡ್ಬೇಕಾಗಿತ್ತಿಲ್ಲ ಅದ್ರೊಳಗೆ. ಪಾಪ ನಿರಪರಾಧಿ ಪೊಲೀಸ್ ಅಧಿಕಾರಿ ಸಸ್ಪೆಂಡ್, ದಯಾನಂದ ಒಬ್ಬ ವಾಲ್ಮೀಕಿ ಜನಾಂಗದ ಒಳ್ಳೆ ಅಧಿಕಾರಿ ಸಸ್ಪೆಂಡು, ಇನ್ನೂ ಇಬ್ಬರು ಅಧಿಕಾರಿ ಅವ್ರು ಏನೋ ಇಲ್ಲ, ಪೊಲೀಸರು ಹೇಳ್ಬಿಟ್ಟಾರ ಇದು ಕಂಟ್ರೋಲ್ ಆಗೋದಿಲ್ಲ ನಮಗೆ, ನಮಗೊಂದು ಕನಿಷ್ಠ ಒಂದು 4-5 ದಿವಸ ಬೇಕು, ಎಲ್ಲ ಕಡೆಯಿಂದ ನಮ್ಮದು ಬಟಾಲಿಯನ್ ಕರ್ಸ್ಬೇಕು, ನಾವೆಲ್ಲ ಕಂಟ್ರೋಲ್ ಆಗ್ಬೇಕಂತ ಹೇಳಿದ್ರು ಸಹ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ನಮ್ಮ ಗೃಹ ಮಂತ್ರಿಗಳ ಮೇಲೆ ಏನಿಲ್ಲ ಬಿಡ್ರಿ. ಒಮ್ಮೆ DK ಕಡೆ ಮಾತಾಡ್ತಾರೆ, ಒಮ್ಮೆ ಸಿದ್ದರಾಮಯ್ಯ ಕಡೆ ಮಾತಾಡ್ತಾರೆ, ಒಮ್ಮೆ ತಲೆ ಇಲ್ಲಾರ್ದ ರಾಹುಲ್ ಗಾಂಧಿ ಪರವಾಗಿ ಮಾತಾಡ್ತಾರೆ. ಏನು ಇವ್ರು ಮಾಡಿದ ತಪ್ಪು ಪೊಲೀಸರು ಅಪರಾಧಿ ಮಾಡಿದ್ರು, ಇದು ಸರಿನಾ? ಅಪರಾಧಿಗಳು ಯಾರು? ಮುಖ್ಯಮಂತ್ರಿ ಅಲ್ವಾ? ವಿಧಾನಸೌಧ ಕರಿಲಾಕ ಯಾಕೆ ಕಿಸಿಲಾಕ ಕರೆದ್ರಪ್ಪ ಸಿದ್ದರಾಮಣ್ಣ? ಬೆಳಗ್ಗೆ ಬಂದು ಬಿಡಿ ವಿಧಾನಸೌಧ ಮೆಟ್ಟಲಿನಿಂದ ದೊಡ್ಡ ಬೃಹತ್ ರ್ಯಾಲಿ. ಆದ್ರೆ ಸಸ್ಪೆಂಡ್ ಆದವ್ರು ಪಾಪ ಯಾರು? ಅಧಿಕಾರಿಗಳು ಬಂಧುಗಳು. ಅದಕ್ಕೆ ನಾ ಪೊಲೀಸರಿಗೂ ಹೇಳ್ತೀನಿ, ನೀವು ಹಳ್ಳಿ ಮಿಳ್ಳಿ ಹಿಂದೂಗಳ ಹಬ್ಬದಾಗ DJ ಹಚ್ಚಬೇಡ್ರಿ, ಡ್ಯಾನ್ಸ್ ಮಾಡಬೇಡ್ರಿ. ನೀವೇನಾರ ಆ್ಯಕ್ಷನ್ ಮಾಡೋದಿತ್ತಂದ್ರೆ ಆ ತಾಯ್ಗಂಡ್ ನನ್ನ ಮಕ್ಕಳು ಪಾಕಿಸ್ತಾನ ಜೆಂಡಾ ಹಾರ್ಸಾರಲ್ಲ, ಅವ್ರ ಮೇಲೆ ಮಾಡಿ. ನಿಮ್ಮ ಪೌರುಷ ಪಾಕಿಸ್ತಾನ ಜೆಂಡಾ ಹಾರಿಸೋದ್ರ ಮ್ಯಾಗಿರ್ಲಿ, ಹಿಂದೂಗಳ ಮೇಲೆ ಅಲ್ಲ. ನಾವು ಪೊಲೀಸರ ವಿರುದ್ಧ ಇಲ್ಲ. ಅಲ್ಲೊಬ್ಬ ಹೈದರಾಬಾದ್ನಾಗ ಒಬ್ಬ OSC ಹೇಳ್ತಾನ, ಬೇವರ್ಸಿ ಐತಿ ನನಗೆ, 15 ಮಿನಿಟ್ ಪೊಲೀಸರನ್ನ ಸರಿಸಿಬಿಡ್ರಿ, ಈ ಹಿಂದೂಗಳು 100 ಕೋಟಿ ಅದಾರಲ್ಲ ಅವ್ರನ್ನ ಮುಗಿಸಿಬಿಡ್ತೀನಿ ಅಂತಾರೆ. ಅವನ ಮ್ಯಾಗ ಕೇಸ್ ಆಗೋದಿಲ್ಲ. ಎಷ್ಟು? 15 ಮಿನಿಟ್, 15 ಮಿನಿಟ್ ಪೊಲೀಸರನ್ನ ಸರಿಸಿಬಿಟ್ರೆ ಇಡೀ ಭಾರತದಲ್ಲಿ ಹಿಂದೂಗಳನ್ನ ಮುಗಿಸಿಬಿಡ್ತೀವಿ ಅಂತಾರೆ. ಈ ನನ್ನ ಮಗ ಅಲೋ ಮಗನೇ, ನಮ್ಮ ಪೊಲೀಸರು ನಮ್ಮಂಥವ್ರು ಮುಖ್ಯಮಂತ್ರಿ ಬಂದು ಆರ್ಡರ್ ಮಾಡಿದ್ರೆ ನೀವು ಒಬ್ಬರು ಉಳಿದಿಲ್ಲ. 15 ಮಿನಿಟ್ ಬೇಕಾಗಿಲ್ಲ, 5 ಮಿನಿಟ್ ಸುಮ್ಮಿರ್ಬೇಕು. ಈ ದೇಶನಾಗ ಈ ದೇಶದ ಅನ್ನ ತಿತ್ತೀರಂದ್ರೆ ಭಾರತ್ ಮಾತಾ ಕಿ ಜೈ ಅನ್ಬೇಕು, ವಂದೇ ಮಾತರಂ ಅನ್ಬೇಕು. ಗಣಪತಿ ನಿಮ್ಮ ಮಸೂತಿ ಮುಂದೆ ಹೋಗಾಗ ಡ್ಯಾನ್ಸ್ ಮಾಡ್ತಿದ್ರ ಶರ್ಬತ್ ಕೊಡ್ಬೇಕು ಅಟ್ಟೆ. ಕಲ್ಲು ಬಿದ್ದು ಅದು ಅಕ್ರಮ ಮಸೂತಿ ಐತಂದ್ರೆ ಡಮಾರ್. ಯಾಕಂದ್ರೆ ಗಣಪತಿ ಒಂದು JCB ಹೊಂಟಿರ್ತೈತೆ, ಹಿಂಗೆ ನೋಡ್ಕೊತ ಕಲ್ಲು ಬಿದ್ದುಕೊಳ್ಳೋಣ ಡಾಡ್ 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 ಚಾಲೂನೆ. ಇವತ್ತಿದು 72ನೇ ಕೇಸು. 100 ಯಾವಾಗ ಸೆಂಚುರಿ ಆಗ್ತೈತೆ ಅವಾಗ ಬಂದು ತುಮಕೂರಿನಾಗ ಭಾಷಣ ಮಾಡ್ತೀನಿ. ಬಂಧುಗಳೇ, ಅಂಜಬೇಡ್ರಿ, ಯಾರು ಅಂಜಬೇಡ್ರಿ. ನಾವು ಹಿಂದೂಗಳ ಗಟ್ಟಿಯಾಗಿರೋ DJ ಹೆಂಗೆ ಕೊಡಿಸ್ಬೇಕು ಅನ್ನೋದು ಮುಂದಿನ ದಿವಸ ನಾವು ಕೊಡಿಸೇ ತೀರ್ತೀವಿ. ನಮ್ಮ ಹಬ್ಬಕ್ಕೆ ಯಾವೇ ರಿಸ್ಟ್ರಿಕ್ಷನ್ ಮಾಡೋದನ್ನು ತೆಗೆದು ಹಾಕ್ತೀವಿ. ಕರ್ನಾಟಕದಲ್ಲಿ ಗಜಾನನ ಉತ್ಸವ ಮತ್ತು ದೇವಿ ಉತ್ಸವವನ್ನು ರಾಷ್ಟ್ರೀಯ ಹಬ್ಬಾಗಿ ಫುಲ್, ಯಾರೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪರ್ಮಿಷನ್ ತರೋದು ಬೇಕಾಗಿಲ್ಲ. ಕರೆಂಟ್ ಬೇಕಾದಷ್ಟು ಹುಕ್ ಹಾಕೊಂಡು 15 ದಿವಸ ಪುಕಟ್ಟು ಗಣಪತಿ ಕೂರಿಸ್ರಿ. ಪರ್ಮಿಷನ್ ಕೊಡೋರು ಕಾರ್ಪೊರೇಷನ್ದವರು, ಪೊಲೀಸರು ಯಾರ್ಯಾರು ಅದಾರಲ್ಲ, ನಿಮ್ಮ ಗಣಪತಿ ಕೂಡ್ಸಲ್ಲಿ ಬಂದು ನಮಸ್ಕಾರ, ನಾವು ಕರ್ನಾಟಕ ಸರ್ಕಾರದ ಅಧಿಕಾರಿಗಳು, ಎಲ್ಲಿ ಗಣಪತಿ ಕೂಡಿಸ್ಬೇಕಂತ ನಿರ್ಣಯ ಮಾಡಿದ್ದೀರ ತಾವು? ಇಲ್ಲಿ ಸಂತೋಷ ಮಾಡಿ. ಕರ್ನಾಟಕ ಸರ್ಕಾರದಿಂದ ನಿಮಗೆ ಮಾನ್ಯ ಮುಖ್ಯಮಂತ್ರಿಗಳು 11,000 ರೂಪಾಯಿ ಚೆಕ್ ಕೊಟ್ಟು ಕಳಿಸಿದ್ದಾರೆ, ತೆಗೆದುಕೊಳ್ಳಿ. ಸಾಧ್ಯ ಆದರೆ ನಮಗೂ ಡ್ಯಾನ್ಸ್ ಮಾಡಲಿಕ್ಕೆ ಅವಕಾಶ ಕೊಡಿ. ಇಂಥ ಸರ್ಕಾರ ಬೇಕು ಬೇಡ ಅಂದ್ರೆ 2028ಕ್ಕೆ ಏನು ಮಾಡಬೇಕು? ನಮ್ಮನ್ನ ಸೊಗಡು ಶಿವಣ್ಣನ ತಗೊಂಡ್ರ ಕಮಲ ಹೂವ, ಇಲ್ಲಕಂದ್ರೆ JCB. ಅದಕ್ಕೆ ಬಂಧುಗಳೇ, ಇವತ್ತೇನು ಜನ ಕುಡಿತೀವಲ್ಲ, ನಾ ಇಷ್ಟೇ ಕಳ್ಕಳಿಂದ ಪ್ರಾರ್ಥನೆ ಮಾಡ್ಕೋತೀನಿ. ಇವತ್ತ ನಮ್ಮ ಪೊಲೀಸ್ ಅಧಿಕಾರಿಗಳದು ಯಾರದೇ ಅಧಿಕಾರಿಗಳ ತಪ್ಪಲ್ಲ. ಯಥಾ ರಾಜ ಯಥಾ ಪ್ರಜಾ ಅಂತ ಮುಖ್ಯಮಂತ್ರಿ ಅದಾನ, ಹಂಗೆ ಮಾಡ್ತಾರ. ನಾಳೆ ನಾ ಮುಖ್ಯಮಂತ್ರಿ ಆಗಲಿ, ಎಲ್ಲ ಗಣಪತಿಗಳಿಗೆ ಫುಲ್ ಪರ್ಮಿಷನ್ ಕೊಟ್ಟು ಅಲ್ಲಿ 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 ಡಿ ಜೆ ಯಾರು ಓಪನಿಂಗ್ ಮಾಡ್ತಾರೆ ಗೊತ್ತಾನೆ? PSI ಕಟಕ್.
ನಾ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಆರ್ಡರ್ ಕೊಡ್ತೀನಿ, ಎಲ್ಲ ಗಣಪತಿ ಮುಂದೆ ರಿಬ್ಬನ್ ಕತ್ತರಿಸಿ ಡಿಜೆ ಚಾಲು ಮಾಡಿರುತ್ತೆ. ಸಾಕಲ್ಲ? ಅದ್ರ ಜೋಡ ಅಭಿವೃದ್ಧಿನೂ ಮಾಡ್ತೀವಿ. ಅಭಿವೃದ್ಧಿ ಮತ್ತು ಹಿಂದುತ್ವ ಎರಡು ನಮ್ಮ ಅಜೆಂಡಾ. ನಾವೊಂದು ಮಾತು ಇವತ್ತು ಗಣಪತಿಯ ಸಾಕ್ಷಿಯಾಗಿ ಹೇಳ್ತೀನಿ, ನಾವು ಭ್ರಷ್ಟಾಚಾರ ಮಾಡಿ ನಮ್ಮ ಮಕ್ಕಳ ಮೊಮ್ಮಕ್ಕಳು ತಿನ್ನೋ ಹಣ ಮಾಡ್ಕೋದಿಲ್ಲ. ಈ ರಾಜ್ಯದ ಅಭಿವೃದ್ಧಿ ಮಾಡ್ತೀವಿ ಅಂತ ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಯೋಗಿ ಆದಿತ್ಯನಾಥ ಕಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಸೊಗಡು ಶಿವಣ್ಣನವರಿಗೆ, ನಿಮಗೆಲ್ಲರಿಗೆ ಜೈ.
basavangaudapatil yatnal ಅವರಿಗೆ, basavangaudapatil yatnal ಅವರಿಗೆ, ಹಿಂದೂ ಹುಲಿ basavangaudapatil yatnal ಅವರಿಗೆ. ಸ್ವಾಮಿ.